ನಾಲ್ಕು ಬಾಹುಗಳು ಮತ್ತು ಒಂದು ಕೋನವನ್ನು ಕೊಟ್ಟಾಗ ಚತುರ್ಭುಜದ ರಚನೆ. ಪ್ರಶ್ನೆ ಈ ರೀತಿ ಇದೆ. ಎ ಬಿಯ ಅಳತೆ 6 ಸೆಂಟಿಮೀಟರ್, ಬಿ ಸಿಯ ಅಳತೆ 8 ಸೆಂಟಿಮೀಟರ್, ಸಿ ಡಿಯ ಅಳತೆ 7 ಸೆಂಟಿಮೀಟರ್, ಎ ಡಿಯ ಅಳತೆ 5 ಸೆಂಟಿಮೀಟರ್ ಮತ್ತು ಕೋನ ಎ ಬಿ ಸಿ ಅಳತೆ 70 ಡಿಗ್ರಿ ಇರುವಂತೆ ABCD ಚತುರ್ಭುಜವನ್ನು ರಚಿಸಿ. ನಾವು ಅಳತೆಗೆ ಅನುಸಾರವಾಗಿ ಚತುರ್ಭುಜವನ್ನು ರಚಿಸುವುದಕ್ಕಿಂತ ಮೊದಲು ಒಂದು ಕರಡು ಚಿತ್ರವನ್ನು ರಚಿಸಬೇಕಾಗುತ್ತೆ. ಮೊದಲು ನಾವು ಒಂದು ಕರಡು ಚಿತ್ರವನ್ನು ರಚಿಸೋಣ. ಕರಡು ಚಿತ್ರವನ್ನು ಈಗ ನಾವು ರಚಿಸ್ತಾ ಇದ್ದೇವೆ. ಇದು ಒಂದು ಕರಡು ಚಿತ್ರ. A B C D. ಇಲ್ಲಿ ನೋಡಿ, ಎ ಬಿಯ ಅಳತೆ 6 ಸೆಂಟಿಮೀಟರ್ ಇದೆ, 6 ಸೆಂಟಿಮೀಟರ್ ಎ ಬಿ ಅಳತೆ. ಬಿ ಸಿ ಅಳತೆ 8 ಸೆಂಟಿಮೀಟರ್ ಇದೆ, 8 ಸೆಂಟಿಮೀಟರ್. ಸಿ ಡಿಯ ಅಳತೆ 7 ಸೆಂಟಿಮೀಟರ್ ಇದೆ, 7 ಸೆಂಟಿಮೀಟರ್. ಅದೇ ರೀತಿ ಎ ಡಿಯ ಅಳತೆ 5 ಸೆಂಟಿಮೀಟರ್ ಇದೆ, 5 ಸೆಂಟಿಮೀಟರ್. ಮತ್ತು ಕೋನವನ್ನು ಕೊಟ್ಟಿದ್ದಾರೆ. ಎ ಬಿ ಸಿ ಕೋನ 70 ಡಿಗ್ರಿ ಇದೆ. ಇಲ್ಲಿ 70 ಡಿಗ್ರಿ ಕೋನ ಉಂಟಾಗುತ್ತಾ ಇದೆ. ಈಗ ನಾವು ರಚನೆ ಮಾಡಿದಂಥದ್ದು ಕರಡು ಚಿತ್ರ. ಯಾವ ರೀತಿ ಚತುರ್ಭುಜ ಮೂಡುತ್ತೆ ಅನ್ನೋದಕ್ಕೋಸ್ಕರ ನಾವು ಒಂದು ಕರಡು ಚಿತ್ರವನ್ನು ಯಾವಾಗಲೂ ರಚನೆ ಮಾಡೋದಕ್ಕಿಂತ ಮುಂಚೆ ಹಾಕೋಬೇಕು. ಈಗ ಎಲ್ಲೆಲ್ಲಿ ಯಾವ ಯಾವ ಅಳತೆ ಹೇಗೆ ಹೇಗೆ ಬರುತ್ತೆ ಅನ್ನೋದು ನಮಗೆ ಕಾಣ್ತಾ ಇದೆ ಕರಡು ಚಿತ್ರದಲ್ಲಿ. ಮೊದಲು ಕೆಳಭಾಗದಲ್ಲಿ ಎ ಬಿ ಅಳತೆ 8 ಸೆಂಟಿಮೀಟರ್ ಒಂದು ಬಾಹುವನ್ನು ರಚಿಸಬೇಕು. ಈಗ ಅನಂತರ ಬಿ ಬಿಂದುವನ್ನು ಇಟ್ಕೊಂಡು 70 ಡಿಗ್ರಿ ಕೋನವನ್ನು ಉಂಟು ಮಾಡೋ ರೀತಿ ಒಂದು ರೇಖೆಯನ್ನು ರಚಿಸಬೇಕಾಗುತ್ತೆ. ಈಗ ಒಂದೊಂದೇ ಹಂತಗಳನ್ನು ರಚನೆ ಮಾಡುತ್ತಾ ನಾವು ಚತುರ್ಭುಜವನ್ನು ರಚಿಸೋಣ. ಮೊದಲು ಅಳತೆ ಪಟ್ಟಿಯನ್ನು ತೆಗೆದುಕೊಂಡು ಕೆಳಭಾಗದಲ್ಲಿ ಒಂದು ರೇಖೆಯನ್ನ ಅಥವಾ ಒಂದು ರೇಖಾಖಂಡವನ್ನು ರಚಿಸ್ತಾ ಇದ್ದೇವೆ. ಅಳತೆ ಎಷ್ಟಾರಾಗಿರ್ಬೋದು, ಒಂದು ರೇಖಾಖಂಡವನ್ನು ರಚಿಸೋದು. ಎಡಭಾಗದಲ್ಲಿ ಸ್ವಲ್ಪ ದೂರದಲ್ಲಿ ಒಂದು ಬಿಂದುವನ್ನು ಗುರುತಿಸೋಣ. ಈ ಬಿಂದುವನ್ನ ಎ ಬಿಂದು ಅಂತ ಕರೆಯೋಣ ಅಥವಾ ಹೆಸರಿಡೋಣ, ಎ ಅಂತ ಹೆಸರಿಟ್ಟಿದ್ದೇವೆ. ಈಗ ಎ ಬಿ ಅಳತೆ 6 ಸೆಂಟಿಮೀಟರ್ ಇದೆ. ಎ ಬಿಂದು ನಮಗೆ ಗೊತ್ತಾಗಿದೆ. ಇನ್ನು ಬಿ ಬಿಂದು ಅಂದರೆ ಎ ಇಂದ ಬಿಗಿರುವಂಥ ಅಳತೆ 6 ಸೆಂಟಿಮೀಟರ್, ಅದನ್ನು ನಾವು ಗುರುತಿಸಬೇಕು ಈ ರೇಖಾಖಂಡದ ಮೇಲೆ. ಅದಕ್ಕೆ ನಾವು ಕೈವಾರ ಮತ್ತು ಅಳತೆ ಪಟ್ಟಿಯನ್ನು ತೆಗೆದುಕೊಳ್ಳೋಣ. ಈ ಕೈವಾರದಲ್ಲಿ ತ್ರಿಜ್ಯದ ಅಳತೆ 6 ಸೆಂಟಿಮೀಟರ್ ಅನ್ನು ಅಳತೆ ಮಾಡ್ಕೊಳ್ತಾ ಇದ್ದೀವಿ, ಅಳತೆ ಮಾಡಿಕೊಂಡಿದ್ದೇವೆ. ಕೈವಾರದ ಒಂದು ತುದಿಯನ್ನ ಎ ಬಿಂದುವಿನ ಮೇಲೆ ಇಟ್ಟಿದ್ದೇವೆ. ಇನ್ನೊಂದು ತುದಿಯಿಂದ ರೇಖಾಖಂಡವನ್ನು ಕತ್ತರಿಸಿದ್ವು. ಈಗ ಇಲ್ಲಿ ರೇಖಾಖಂಡವನ್ನ ಈ ಕಂಸ ಎ ಇಂದ 6 ಸೆಂಟಿಮೀಟರ್ ಅಳತೆ ಹೊಂದಿರುವಂತಹ ಕಂಸ ಒಂದು ಬಿಂದುವಿನಲ್ಲಿ ಕತ್ತರಿಸ್ತಾ ಇದೆ. ಆ ಬಿಂದುವನ್ನ ಬಿ ಅಂತ ಹೆಸರಿಡೋಣ, ಬಿ ಅಂತ ಹೆಸರಿಟ್ಟಿದ್ದೇವೆ. ಈಗ ಬಿ ಇಂದ ಸಿಗೆ ಇರುವಂತಹ ಕೋನದ ಅಳತೆ 70 ಡಿಗ್ರಿ. ಕೋನಮಾಪಕದ ಸಹಾಯದಿಂದ 70 ಡಿಗ್ರಿಯನ್ನ ಗುರುತಿಸೋಣ ಕೋನಮಾಪಕ. ಈಗ ಕೋನಮಾಪಕದ ಮಧ್ಯ ಬಿಂದು ಬಿ ಬಿಂದುವಿನ ಮೇಲೆ ಬರಬೇಕು ಮತ್ತು ಕೆಳಭಾಗದ ರೇಖೆ ಇದು ಎ ಬಿಯ ಮೇಲೆ ಬರೋ ರೀತಿ ಇಡೋಣ. ನೋಡಿ, ಮಧ್ಯ ಸ್ವಲ್ಪ ಪಕ್ಕಕ್ಕೆ ಬರೋಣ, ಜಾಸ್ತಿ ಆಯಿತು. ಇಲ್ಲಿ ನೋಡಿ, ಕೋನಮಾಪಕದ ಮಧ್ಯಬಿಂದು ಬಿ ಮಧ್ಯಬಿಂದು ಮೇಲಿದೆ ಮತ್ತು ಪಾದದ ಅಡ್ಡರೇಖೆ ಎ ಬಿಯ ರೇಖೆ ಮೇಲೆ ಅಥವಾ ರೇಖಾಖಂಡದ ಅಥವಾ ಬಾವಿನ ಮೇಲೆ ಉಂಟಾಗೋ ರೀತಿ ಇಡಬೇಕು. ನಾವು ಇಟ್ಟಿದ್ದೇವೆ. ಈಗ ಮಧ್ಯಭಾಗದಲ್ಲಿ ತೆಗೆದುಕೊಂಡ್ರೆ, ಕೋನಮಾಪಕದ ಮಧ್ಯಭಾಗವನ್ನು ತೆಗೆದುಕೊಂಡ್ರೆ ಎ ಬಿ ಬಾವು ಎಡಭಾಗದಲ್ಲಿ ಉಂಟಾಗ್ತಾ ಇದೆಯೋ ಬಲಭಾಗದಲ್ಲಿ ಉಂಟಾಗ್ತಾ ಇದೆಯೋ? ನಮಗೆ ಎಡಭಾಗದಲ್ಲಿ ಎ ಬಿ ಬಾವು ಉಂಟಾಗ್ತಾ ಇದೆ ಇಲ್ಲಿ. ಹಾಗಾಗಿ ನಾವು 70 ಡಿಗ್ರಿಯನ್ನು ನಾವು ಎಡಭಾಗದಿಂದ ನಾವು ಲೆಕ್ಕವನ್ನು ಹಾಕಬೇಕು. 0, 10, 20, 30, 40, 50, 60, 70 ಇಲ್ಲಿ ಉಂಟಾಗುತ್ತೆ. ಇಲ್ಲಿ ಒಂದು ಆ ಉಂಟಾಗುವಂಥ ಜಾಗಕ್ಕೆ ಬಿಂದುವನ್ನು ಗುರುತಿಸೋಣ. ಬಿಂದುವನ್ನು ಗುರುತಿಸ್ತಾ ಇದ್ದೇವೆ, ಅದು ಕಾಣ್ತಾ ಇಲ್ಲ, ಸ್ವಲ್ಪ ದೊಡ್ಡದಾಗಿ ಗುರುತಿಸಿದ್ವು. ನೋಡಿ, ಇಲ್ಲಿ ಉಂಟಾಗ್ತಾ ಇದೆ, ಅದು ಕಾಣ್ತಿಲ್ಲ, ಸ್ವಲ್ಪ ಬೇರೆ ಬಣ್ಣದಲ್ಲಿ ಗುರುತಿಸೋಣ. ನೋಡಿ, ಈಗ ಕಾಣ್ತಾ ಇದೆ. ಈಗ ಬಿ ಬಿಂದುವಿನಿಂದ ಈ ಬಿಂದುವನ್ನು ಅಳತೆಪಟ್ಟಿಯ ಸಹಾಯದಿಂದ ಸೇರಿಸೋಣ. ಅಳತೆಪಟ್ಟಿ ಈಗ ಸೇರಿಸ್ತಾ ಇದ್ದೇವೆ. ಬಿ ಬಿಂದುವಿನಿಂದ 70 ಡಿಗ್ರಿ ಗುರುತಿಸುವಂಥ ಬಿಂದುವಿನ ಮೂಲಕ ಒಂದು ರೇಖೆಯನ್ನ ಎಳೆದಿದ್ದೇವೆ. ಈಗ ಇಲ್ಲಿ ಉಂಟಾಗ್ತಿರುವಂಥದ್ದು, ಈ ಭಾಗದಲ್ಲಿ ಉಂಟಾಗುತ್ತಿರುವಂಥದ್ದು 70 ಡಿಗ್ರಿ ಕೋನ ಉಂಟಾಗ್ತಾ ಇದೆ. ನಂತರ ಬಿ ಇಂದ ಸಿಗೆ ಇರುವಂಥ ಅಳತೆ 8 ಸೆಂಟಿಮೀಟರ್. ನಾವು ಕೈವಾರದಲ್ಲಿ ಅಳತೆ ಪಟ್ಟಿಯ ಸಹಾಯದಿಂದ 8 ಸೆಂಟಿಮೀಟರ್ ತ್ರಿಜ್ಯದ ಅಳತೆಯನ್ನು ಅಳೆಯೋಣ. 8 ಸೆಂಟಿಮೀಟರ್ ಕೈವಾರದಲ್ಲಿ ಅಳತೆ ಮಾಡಿಕೊಂಡಿದ್ದೇವೆ. ಈಗ ಒಂದು ತುದಿಯನ್ನ ಬಿ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ಎಳೆದಂತಹ ರೇಖಾಖಂಡವನ್ನು ಕತ್ತರಿಸ್ತಾ ಇದ್ದೇನೆ. ಕತ್ತರಿಸಿದ್ವು. ಈ ಕತ್ತರಿಸಿದಾಗ ಒಂದು ಬಿಂದು ಉಂಟಾಗ್ತಾ ಇದೆ. ಈ ಬಿಂದುವನ್ನು ಸಿ ಬಿಂದು ಅಂತ ಹೆಸರಿಟ್ಟಿದ್ದೇವೆ. ಇದು ಸರಿಯಾಗಿ ಕಾಣ್ತಾ ಇಲ್ಲ, ಹಂಗಾಗಿ ಇದನ್ನು ಇನ್ನೊಂದ್ಸಲ ಬರೀತಾ ಇದ್ದೇನೆ. ಎ, ಈ ಬಿಂದು ಬಿ ಬಿಂದು, 70 ಡಿಗ್ರಿ ಕಾಣ್ತಾ ಇದೆ, ಇದು ಸಿ ಬಿಂದು ಆಗಿದೆ. ನಂತರ ADಯ ಅಳತೆ ಅಥವಾ DC ಅಳತೆ ಯಾವ್ದಾರಾಗಿರೋದು. ಈಗ CD ಅಳತೆಯನ್ನು ತೆಗೆದುಕೊಳ್ಳೋಣ. CDಯ ಅಳತೆ 7 ಸೆಂಟಿಮೀಟರ್ ಇದೆ. ಅದನ್ನು ಕೈವಾರದಲ್ಲಿ ಅಳತೆ ಮಾಡ್ಕೊಳ್ಳೋಣ. 7 ಸೆಂಟಿಮೀಟರ್.
7 ಸೆಂಟಿಮೀಟರ್ ಅಳತೆ ಮಾಡಿಕೊಂಡಿದ್ದೇವೆ. ಈಗ ಒಂದು ತುದಿಯನ್ನು ಸಿ ಬಿಂದುವಿನಲ್ಲಿಟ್ಟು ಇನ್ನೊಂದು ತುದಿಯಿಂದ ಕಂಸವನ್ನು ರಚಿಸ್ತಾ ಇದ್ದೇವೆ. ಕಂಸ ರಚನೆಯಾಗಿದೆ. ಸಿ ಇಂದ ಕಂಸಕ್ಕಿರುವಂತಹ ದೂರ 7 ಸೆಂಟಿಮೀಟರ್ ಆಗಿದೆ. ಅದೇ ರೀತಿ ಇಲ್ಲಿ ನಾವು ರೇಖೆಯನ್ನು ಎಳೆಯೋದಿಕ್ಕೆ ಆಗಲ್ಲ, ಇಲ್ಲಿ ಡಿ ಬಿಂದು ನಮಗೆ ತೋರಿಸ್ತಾ ಇಲ್ಲ. ಅದಕ್ಕೆ ಏನಪ್ಪ ಮಾಡಬೇಕಪ್ಪ ಅಂದರೆ ADಯ ಅಳತೆ ಮಾಡಿಕೊಂಡು ಎ ಬಿಂದುವಿನಿಂದ ಈ ಕಂಸವನ್ನು ಕತ್ತರಿಸಬೇಕು. ಹಾಗಾಗಿ ಕೈವಾರದಲ್ಲಿ 5 ಸೆಂಟಿಮೀಟರ್ ಅಳತೆ ಮಾಡ್ಕೊಡ್ತಾ ಇದ್ದೀವಿ. 5 ಸೆಂಟಿಮೀಟರ್ ಅಳತೆ ಮಾಡಿಕೊಂಡ್ವು. ಕೈವಾರದ ಒಂದು ತುದಿಯನ್ನು ಎ ಬಿಂದುವಿನ ಮೇಲಿಟ್ಟು ಇನ್ನೊಂದು ತುದಿಯಿಂದ ಎಳೆದಂತಹ ಕಂಸವನ್ನು ಕತ್ತರಿಸ್ತಾ ಇದ್ದೇವೆ. ಕತ್ತರಿಸಿದ್ವು. ಈ ಎರಡು ಕಂಸಗಳು ಯಾವುದೋ ಒಂದು ಬಿಂದುವಿನಲ್ಲಿ ಛೇದಿಸ್ತಾ ಇದೆ. ಈ ಬಿಂದುವನ್ನು ಡಿ ಬಿಂದು ಅಂತ ಹೆಸರಿಡೋಣ. ಈಗ AD ಮತ್ತು DCಯನ್ನು ಸೇರಿಸೋಣ. DAಯನ್ನು ಸೇರಿಸ್ತಾ ಇದ್ದೇವೆ. DA ಸೇರಿದೆ. ಅದೇ ರೀತಿ ನಾವು DC ಬಿಂದುಗಳನ್ನು ಸೇರಿಸೋಣ. DC ಬಿಂದುಗಳನ್ನು ಸೇರಿಸ್ತಾ ಇದ್ದೇವೆ. DC ಬಿಂದು ಸೇರಿದೆ. ಈಗ ಯಾವ ಯಾವ ಬಾಹುಗಳು ಎಷ್ಟೆಷ್ಟು ಅಳತೆಗಳನ್ನು ಹೊಂದಿದವೆ ಅನ್ನೋದನ್ನು ಬರೆಯೋಣ. BC ಅಥವಾ ಎ, ಮೊದಲು AB ಅಳತೆ 6 ಸೆಂಟಿಮೀಟರ್ ಅಳತೆ ಹೊಂದಿದ್ದಾವೆ. BC ಬಾಹುವಿನ ಅಳತೆ 8 ಸೆಂಟಿಮೀಟರ್. ಹಾಗೆ DC ಬಾಹುವಿನ ಅಳತೆ 7 ಸೆಂಟಿಮೀಟರ್. ADಯ ಅಳತೆ 5 ಸೆಂಟಿಮೀಟರ್. ಹೀಗೆ ನಾವು ಅಳತೆಗೆ ಅನುಸಾರವಾಗಿ ಚತುರ್ಭುಜವನ್ನು ನಾವು ರಚನೆ ಮಾಡಬಹುದು.